ಮಹಾಲಕ್ಷ್ಮಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಲಕ್ಷ್ಮಿ. ಜಿ ಎಚ್ ಪಿ ಎಸ್ ಜೋಗಿಹಳ್ಳಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬುನಾದಿ ಚೇತನ ಕಾರ್ಯಕ್ರಮದಡಿ ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ತಂದಿರತಕ್ಕಂತಹ ಹೊಸ ಕಾರ್ಯಕ್ರಮ ಇದು ಬುನಾದಿ ಚೇತನ. ಈಗಾಗಲೇ ಮೂರು ತಿಂಗಳು ಈ ಕಾರ್ಯಕ್ರಮವನ್ನು ನಡೆಸ ಅಂದರೆ ಹಮ್ಮಿಕೊಂಡಿದ್ದೀವಿ. ಮೀನ್ಸ್ ನವೆಂಬರ್, ಡಿಸೆಂಬರ್, ಜನವರಿ ಮೂರು ತಿಂಗಳು ಕಂಪ್ಲೀಟ್ ಆಗಿದೆ. ಇದರ ಮೂ- ಮೂಲ ಉದ್ದೇಶ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ಅವರಿಗೆ ಮಿನಿಮಮ್ ಲೆವೆಲ್ ಆಫ್ ಲರ್ನಿಂಗ್ ಏನೇನು ಬೇಕು, ಕನ್ನಡ, ಗಣಿತ ಮತ್ತು ಇಂಗ್ಲೀಷ್ ಮೂರು ಸಬ್ಜೆಕ್ಟಲ್ಲಿ ಏನೇನು ಬೇಸಿಕ್ ಕಾಂಪಿಟೆನ್ಸಿ ಇದೆ ಅದನ್ನು ಕಲ್ ಕಲಿಸೋದೇ ಆಗಿದೆ. ಈ ಮೂರು ತಿಂಗಳಲ್ಲಿ ನನ್ನ ಪ್ರಕಾರ ಅಂದ್ರೆ ನನ್ನ ಸಬ್ಜೆಕ್ಟ್ ಗಣಿತ ಮತ್ತು ಇಂಗ್ಲೀಷ್ ಮತ್ತು ಗಣಿತ ಮತ್ತು ಕನ್ನಡದಲ್ಲಿ ತುಂಬ ಸರಾಗವಾಗಿ ಮಕ್ಕಳು ಎಲ್ಲದನ್ನು ಓದಿ ಬರೆದು ಮಾಡ್ತಿದ್ದಾರೆ. ಇಂಗ್ಲೀಷಲ್ಲಿ ವರುಣ್ ಮತ್ತೆ ಸುಜನ್ ಅನ್ನೋರು ನಲಿಕಲಿಯಲ್ಲಿ ಅಕ್ಷರವನ್ನ, ಆಲ್ಫಾಬೆಟ್ ಅನ್ನ ಗುರ್ತ ಗುರುತಿಸಕ್ಕೂ ಬರ್ತಿಲ್ಲ, ಬರೆಯೋಕ್ಕೂ ಬರ್ತಿಲ್ಲ ಎರಡನೇ ಕ್ಲಾಸಲ್ಲಿ. ಮೂರನೇ ಕ್ಲಾಸಲ್ಲಿ ಐಡೆಂಟಿಫಿಕೇಶನ್ ಆಫ್ ಲೆಟರ್ಸ್ ಸ್ವಲ್ಪ ಇತ್ತು. ಬಟ್ ಈಗ ಎ- ಈ ಬುನಾದಿ ಚೇತನ ಕಾರ್ಯಕ್ರಮ ಅನುಷ್ಠಾನದ ನಂತರ ಸರಳ ಪದಗಳನ್ನ ಓದ್ತಾರೆ. ಮತ್ತೆ ಹೇಳಿದ್ದೆಲ್ಲ ಡಿಕ್ಟೇಟ್ ಮಾಡಿದ್ದು two letters, three letter, four letter words ಅನ್ನ ಬರೀತಾರೆ. ಇದರಿಂದ ಒಂದು ಏನು ಅನ್ಸುತ್ತೆ ಅಂತಂದ್ರೆ, ಈ ಕಾರ್ಯಕ್ರಮ ತುಂಬಾ ಪಾಸಿಟಿವ್ ಆಗಿ ವರ್ಕ್ ಆಗ್ತಾ ಇದೆ. ಇದೇ ರೀತಿ ಈ ಬುನಾದಿ ಚೇತನ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಹೋಗೋದ್ರಿಂದ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂತಹ ಮಕ್ಕಳೆಲ್ಲ ನಿರೀಕ್ಷಿತ ಮಟ್ಟದ ಪ್ರಗತಿಯನ್ನ ಸಾಧಿಸ್ತಾರೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. Thank you.